MCU ನ ಐರನ್ ಮ್ಯಾನ್ ಹತ್ರ ತುಂಬಾ ವೆಪನ್ಸ್ ಗಳಿವೆ. ಅವುಗಳನ್ನ ಅವರು ಬೇರೆ ಬೇರೆ ಕ್ಯಾರೆಕ್ಟರ್ ಗಳಿಂದ ಇನ್ಸ್ಪಿರೇಷನ್ ತಗೊಂಡ್ ಮಾಡಿದ್ದಾರೆ. ಅವುಗಳಲ್ಲಿ 7 ವೆಪನ್ಸ್ ಗಳನ್ನ ನಾವು ಈಸಿಯಾಗಿ ನೋಟಿಸ್ ಮಾಡಬಹುದು. ಎಲ್ಲದಕ್ಕಿಂತ ಮೊದಲು ಅವರು ಆರ್ಕ್ ರಿಯಾಕ್ಟರ್ ನ ಕ್ರಿಯೇಟ್ ಮಾಡಿದ್ರು. ನೋಡಿ, MCU ನಲ್ಲಿ ಆರ್ಕ್ ರಿಯಾಕ್ಟರ್ ಒರಿಜಿನಲಿ ಹಾರ್ಡ್ವರ್ಡ್ ಸ್ಟಾರ್ಕ್ ಮಾಡಿರೋದು. ಅದ್ ಬಂದು ಟೋನಿಯ ಆಫೀಸ್ ನಲ್ಲಿಯೇ ಇತ್ತು. ಅದಾದ್ಮೇಲೆ ಅದೇ ಐಡಿಯಾ ಮತ್ತೆ ನಾಲೆಜ್ ನ ಬಳಸಿ ಟೋನಿ ಗುಹೆ ಒಳಗಡೆ ಒಂದು ಮಿನಿಚರ್ ಆರ್ಕ್ ರಿಯಾಕ್ಟರ್ ನ ಮಾಡಿದ್ರು. ಅದಾದ್ಮೇಲೆ ಒಂದ್ಸಾರಿ ಮತ್ತೆ ಅವರ ತಂದೆಯ ರಿಸರ್ಚ್ ಬಳಸಿ ಪೂರ್ತಿ ಒಂದು ಹೊಸ ಎಲಿಮೆಂಟ್ ಅನ್ನೇ ಕ್ರಿಯೇಟ್ ಮಾಡಿದ್ರು. ಸ್ವಲ್ಪ ಮುಂದೆ ಹೋದ್ರೆ ಅವರ ದೃಷ್ಟಿ ಥಾರ್ನ ಹ್ಯಾಮರ್ ಮೇಲೆ ಬಿತ್ತು. ಥಾರ್ನ ಹ್ಯಾಮರ್ ಯಾವಾಗ್ಲೂ ವಾಪಸ್ ಅವ್ರ ಹತ್ರನೇ ಬರುತ್ತೆ. ಅದರಿಂದ ಇನ್ಸ್ಪಿರೇಷನ್ ಆಗಿ ಐರನ್ ಮ್ಯಾನ್ 3 ಸೂಟ್ ನ ಮಾಡಿದ್ರು. ಹಾಗೆ ಮುಂದೆ ಹೋದ್ರೆ ಹಲ್ಕ್ ನ ಕೆಲಸ ನೋಡಿ ಅವನ್ನ ಕಂಟ್ರೋಲ್ ಮಾಡ್ಬೇಕು ಅಂತ ಹಲ್ಕ್ ಬಸ್ಟರ್ ಮಾಡಿದ್ರು. ಅದಾದ್ಮೇಲೆ ಕ್ಯಾಪ್ಟನ್ ಹತ್ರ ಇರೋ ಶೀಲ್ಡ್ ನ ಇನ್ಸ್ಪಿರೇಷನ್ ತಗೊಂಡು ಅವರ ನ್ಯಾನೋಟೆಕ್ ನ ಬಳಸಿ ಬೇರೆ ಬೇರೆ ರೀತಿಯ ಶೀಲ್ಡ್ ನ ಕ್ರಿಯೇಟ್ ಮಾಡ್ಕೊಂಡ್ರು. ಹಾಗೆ ಸಮಯದಲ್ಲಿ ಮುಂದೆ ಹೋದ್ರೆ ಡಾಕ್ಟರ್ ಸ್ಟ್ರೇಂಜ್ ಹತ್ರ ಒಂದು ಎನರ್ಜಿ ಶೀಲ್ಡ್ ನ ಕ್ರಿಯೇಟ್ ಮಾಡೋ ಶಕ್ತಿ ಇದೆ ಅಂತ ಗೊತ್ತಾದ್ಮೇಲೆ ಆಗ ಅವರು ಎಂಡ್ ಗೇಮ್ ನಲ್ಲಿ ಅದನ್ನೂ ಮಾಡ್ಬಿಟ್ರು. ಕೊನೆಗೆ ಅವರು ಥೈನೋಸ್ ನ ಗಾಂಟ್ಲೆಟ್ ಇನ್ಸ್ಪಿರೇಷನ್ ತಗೊಂಡು ಅವರದೇ ಆದಂತ ಒಂದು ಗಾಂಟ್ಲೆಟ್ ಮಾಡ್ಕೊಂಡು ಅದೇ ಗಾಂಟ್ಲೆಟ್ ಇಂದ ಥೈನೋಸ್ ನ ಹುಬೆ ಹಾರಿಸ್ಬಿಟ್ರು.